ಬೋಂಡಾಸ್ ಏನ್ ಮಾಡಿದೆ ಗೊತ್ತಾ ಗೈಸ್? ಒಂದು ಫಿಶ್ ನ ನುಂಗ್ಬಿಟ್ಟಿದೆ ನೋಡಿ ಇಲ್ಲಿ.
ನೋಡಿ ಗೈಸ್, ಇದು ಹೆಂಗ್ ಫಿಶ್ ತಿನ್ನುತ್ತೆ. ಇದ್ರೊಳಗಡೆ ಕ್ಲೀನ್ ಮಾಡ್ಬೇಕಾದ್ರೆ ಫಿಶ್ ಸಿಕ್ತು. ಕ್ಲಿಯರ್ ಆಗಿ ತೋರಿಸಿ ಇಲ್ಲಿ ಗೈಸ್. ಚಿಕ್ಕ ಚಿಕ್ಕದು ಮರಿ ಇದೆ ಆಕ್ಚುಲಿ ಹೇಳ್ಬೇಕಂದ್ರೆ.
ನೋಡಿ ಹಿಂಗೈತೆ.
ಇದನ್ನೆಲ್ಲ ತಿಂತಾರೆ ಈ ಸೈಡ್ ಕ್ಯಾಶುವಲ್ ಆಗೆಲ್ಲ, ಅಲ್ವಾ ಅಮ್ಮ?
ಗೈಸ್ ನೋಡಿ ಗೈಸ್, ಇವಾಗ ಫೈನಲ್ ಇಷ್ಟು ಕ್ಲೀನ್ ಮಾಡಿ ಆಯ್ತು. ಒಂದು 3-4 ಟೈಮ್ಸ್ ವಾಶ್ ಮಾಡಿ ಕೂಡ ಆಯ್ತು. ಇವಾಗ ಇದನ್ನು ಕಟ್ ಮಾಡಬೇಕು.
ಗಾಯ್ಸ್, ಫೈನಲಿ ರೆಡಿ ಆಯ್ತು. ಅಮ್ಮ, ಸ್ವಲ್ಪ ಹಂಗೆ ಬೇಯ್ಬೇಕಾ ಇನ್ನ?
ಸ್ವಲ್ಪ.
ಗೈಸ್, ಇವಾಗ ಎಲ್ಲ ಹಾಕಿದ್ದಾರೆ ಅಷ್ಟೇ. ಇಷ್ಟೇ ಅಲ್ವಾ ಅಮ್ಮ ಹಾಕೋದು?
ಹಾಕ್ಬೇಕಾ?
ಅಂದ್ರೆ ನಂಗೆ ಸ್ಮೆಲ್ ಗೊತ್ತಾಗ್ಲಿಲ್ಲ ಅಷ್ಟೊಂದು.
ಪೀಸ್ ಹಾಕ್ಲಾ?
ಗೈಸ್, ಇವಾಗ ಧನ್ಯ ಟೇಸ್ಟ್ ನೋಡ್ತಿದ್ದಾರೆ.
ಏ, ಈ ಕೈ.
ನೋಡೋಣ ಅವರು.
ಇವ ಲೆಫ್ಟ್ ಹ್ಯಾಂಡ್ ತಗೊಳ್ತಿದ್ದೆ.
ಕರೆಕ್ಟಾಗಿ ಹೇಳ್ಬೇಕು ಧನ್ಯ, ಸುಮ್ ಸುಮ್ನೆ ಹೇಳ್ಬಾರ್ದು. ಗೈಸ್, ವೆಜ್ ಅವ್ರು ಬೇಜಾರ್ ಮಾಡ್ಕೊಂಬೇಡಿ, ಇದೆಲ್ಲ ನಾವು ತಿನ್ನಕ್ಕಾಗಲ್ಲ, ಅಯ್ಯೋ ಇವ್ರು ಈ ಥರ ಎಲ್ಲ ತಿಂತಿದ್ದಾರೆ ಅಂತ. Hello guys, welcome back to SannuMunnu YouTube channel.
SannuMunnu YouTube channel.
Guys, ಇವತ್ತಿನ ಈ ವ್ಲಾಗಲ್ಲಿ ಸಣ್ಣ ಒಂದು ಸ್ಪೆಷಲ್ ರೆಸಿಪಿನ ಮಾಡ್ತಾರೆ. ಸಣ್ಣ ಮಾತ್ರ ಅಲ್ಲ, ಅಮ್ಮನೂ ಕೂಡ ಅವರಿಗೆ ಹೆಲ್ಪಿಗಿರ್ತಾರೆ. ನಾನು ವಿಡಿಯೋ ಶೂಟ್ ಮಾಡ್ತೀನಿ, ಮತ್ತೆ ಸಡನ್ ಸಡನ್ ಆಗಿ ಕೌಂಟ್ರುಗಳು ಕೊಡ್ತಾ ಇರ್ತೀನಿ ಇವ್ರು ಮಾಡೋದಕ್ಕೆ. ಇವ್ರು ಏನೇನು ಮಾಡ್ತಾರೆ, ಕರೆಕ್ಟಾಗಿ ಮಾಡ್ತಾರಾ ಇಲ್ವಾ ಅನ್ನೋದನ್ನ ನೀವೇ ನೋಡಿ. ಏನು ಸ್ಪೆಷಲ್ ಮಾಡ್ತಿದ್ದಾರೆ ಅಂತ ಅಂದ್ರೆ ಬೊಂಡಾಸ್. ಅಂದ್ರೆ ಇವ್ರ ಕಡೆ ಬೊಂಡಾಸ್ ಅಂತ, ಬೋಂಡಾಸ, ಬೋಂಡಾಸ್ ಅಂತ ಅಂತಾರಂತೆ ಗಾಯ್ಸ್.
ಬೋಂಡಾಸ್.
ಅದನ್ನ ಅಂದ್ರೆ ಆಕ್ಟೋಪಸ್ ತರ ಇರುತ್ತೆ, ಬಟ್ ಆದ್ರೆ ಅದು ಆಕ್ಟೋಪಸ್ ಅಲ್ಲ, ಚಿಕ್ಕ ಚಿಕ್ಕದು.
ಚಿಕ್ಕ ಚಿಕ್ಕದು
ಅದಕ್ಕೆ ಇವ್ರ ಕಡೆ ಬೋಂಡಾಸ್ ಅಂತಾರೆ. ನಮ್ಮ ಕಡೆ ಏನಂತಾರೆ ನಮಗೂ ಗೊತ್ತಿಲ್ಲ. ಎಲ್ಲರೂ ಆಲ್ಮೋಸ್ಟ್ ಅದನ್ನ ಹಂಗೆ ಕರೀತಾರೆ. ನಾನು ಅದನ್ನ ಆಲ್ರೆಡಿ ಟೇಸ್ಟ್ ಮಾಡಿದ್ದೀನಿ. ಸೊ ಸಖತ್ತಾಗಿರುತ್ತೆ ಗಾಯ್ಸ್. ಆಕ್ಚುಲಿ ಹೇಳ್ಬೇಕಂದ್ರೆ ಅದು ನಾನ್ ವೆಜ್. ಯಾರ್ಯಾರು ವೆಜ್ ತಿಂತೀರಾ ಅವರೆಲ್ಲ ಬೇಜಾರು ಮಾಡ್ಕೊಂಬೇಡಿ.
ಫಿಶ್, ಅದು ಫಿಶ್.
ಹಾ, ಇದೊಂದು ಫಿಶ್ ಟೈಪ್ದು ಬೇರೆ ತಳಿ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಅದನ್ನ ಬೋಂಡಾಸ್ ಅಂತ ಕರೀತಾರೆ. ಬನ್ನಿ, ಇವಾಗ ಏನು ಸ್ಪೆಷಲ್ ಮಾಡ್ತಾರೆ ಮತ್ತೆ ಅದು ಅದು ನೋಡಕ್ಕೆ ಹೆಂಗಿರುತ್ತೆ ಅನ್ನೋದು ಇವ್ರಿಗೆ ಗೊತ್ತಿರಲ್ಲ.
ಅದೇ ಏನ್ ಮಾಡೋದು ನೀವು ಹೇಳಿ. ಚಿಲ್ಲಿನ ಕರಿನ? ಹಾ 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 ಹಾ
ಅದು ನೋಡಕ್ಕೆ ಹೆಂಗಿರುತ್ತೆ ಅಂತ ತೋರಿಸ್ತೀವಿ. ಮತ್ತೆ ಅದನ್ನ ಯಾವ ಥರ ಕ್ಲೀನ್ ಮಾಡ್ಕೋಬೇಕು, ಅದನ್ನ ಯಾವ ಥರ ಕುಕ್ ಮಾಡಬೇಕು ಅನ್ನೋದನ್ನ ಸಣ್ಣ ತಿಳಿಸ್ಕೊಡ್ತಾರೆ ನಿಮಗೆ. ಅವ್ರಿಗೆ ಆಲ್ಮೋಸ್ಟ್ ಎಲ್ಲ ನೋಡಿ ಕಲ್ತಿದ್ದಾರೆ. ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದಾ ಸಣ್ಣ?
ಬೋಂಡಾಸ್, ಹಾ, first time, first time.
First time try ಮಾಡ್ತಾ ಇದ್ದಾರೆ.
Mummy help ಮಾಡ್ತಾರೆ, ನಾನು ಅವರಿಗೆ ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಷ್ಟೇ.
ಅಮ್ಮನಿಗೆ ಹೆಲ್ಪ್ ಮಾಡ್ಕೊಂಡು ಹಂಗೆ ಮಾಡ್ತಾರೆ. ಬನ್ನಿ, ಅಮ್ಮನ ರೆಸಿಪಿ ನೀವು ನೋಡಬೇಕು ಅಂತ ಕಾಯ್ತಿದ್ರಿ ಅಲ್ವಾ? ಸೊ ಅದನ್ನೇ ಕಳ್ಸ್ಕೊಡ್ತಾರೆ. ಏನಂದ್ರೆ ಇವಾಗ ಮಾಡ್ತಿರೋದು ಗೀ ರೋಸ್ಟ ಏನಮ್ಮ?
ಏನ್ ಬೇಕು ನಿಮ್ಗೆ?
ಗೈಸ್, ಏನು ಮಾಡಿದ್ರು ಪರವಾಗಿಲ್ಲ, ನಾನು ತಿಂತೀನಿ.
ಚಿಲ್ಲಿ ತರ ಮಾಡೋಣ, ಚೆನ್ನಾಗಿರುತ್ತೆ.
ಹಾಂ, ಚಿಲ್ಲಿನಾ?
ಚಿಲ್ಲಿ ತರ ಅದೊಂಥರ ಚೆನ್ನಾಗಿರುತ್ತೆ.
ಚಿಲ್ಲಿ ಓಕೆನಾ?
ಹ್ಮ್.
ಇಲ್ಲ, ಗೀ ರೋಸ್ಟ್ ಚೆನ್ನಾಗಿರುತ್ತೆ ಬಿಡಿ. ರೌಂಡ್ ರೌಂಡ್ ಕಟ್ ಮಾಡ್ತಾರೆ ತಾನೇ?
ರೌಂಡ್ ರೌಂಡ್ ಇದಕ್ಕೂ ಕಟ್ ಮಾಡೋದು ಮಮ್ಮಿ ಒಂದು.
ಗೀ ರೋಸ್ಟೇ ಇರಲಿ.
ಹೌದಾ? ಬನ್ನಿ ಕೇಳೋಣ ಅಮ್ಮನ ಹತ್ರ.
ಗೈಸ್, ಗೀ ರೋಸ್ಟು ಚೆನ್ನಾಗಿರುತ್ತೆ, ಅಂದರೆ ತುಪ್ಪದಲ್ಲಿ ಮಾಡಿರ್ತಾರೆ. ಇದು ಚಿಲ್ಲಿ ಅಂದರೆ ಖಾರ ಸ್ಪೈಸಿ ಥರ ಇರುತ್ತೆ.
ನನ್ನ ಪ್ರಕಾರ ಡೌಟು.
ಬನ್ನಿ ನೋಡೋಣ ಯಾವ ಥರ ಮಾಡ್ತಾರೆ ಅಂತ ಹೋಗಿ ಕೇಳೋಣ. ಮತ್ತು ಅದು ಹೇಗಿರುತ್ತೆ ಈಗ. ಮತ್ತು ನೀವೆಲ್ಲ ಅನ್ಕೋತಾ ಇರ್ಬೋದು ಇವ್ರು ಇದನ್ನೆಲ್ಲ ತಿಂತಾರಾ ಅಂತ. ಅಂದರೆ ಇದನ್ನೆಲ್ಲ ಆಲ್ಮೋಸ್ಟ್ ಮಂಗಳೂರು ಸೈಡ್ ಇರೋ ಪ್ರತಿಯೊಬ್ಬೊಬ್ಬರು ತಿಂತಾರೆ. ಏನಕ್ಕಂದರೆ ಇದು ಕರಾವಳಿ ಪ್ರದೇಶ ಅಲ್ವಾ? ಸೊ ಅದಕ್ಕೋಸ್ಕರ ಸಮುದ್ರದ ಹತ್ರ ಇರೋರು ಎಲ್ಲ ಥರದ ಫಿಶ್ ಕೂಡ ತಿಂದಿರ್ತಾರೆ. ಅದೇ ಥರ ಇಲ್ಲಿ ಕೂಡ ಇದೊಂದು ಸ್ಪೆಷಲ್ ಅಡಿಗೆ ರೆಸಿಪಿ ಅಂತಲೇ ಹೇಳ್ಬೋದು. ಬನ್ನಿ, ಇವಾಗ ಹೋಗಿ ಬೊಂಡಾಸ್ನ ಹೇಗಿದೆ ಅಂತ ತೋರಿಸ್ತೀನಿ. ಬನ್ನಿ, ಒಳಗಡೆ ಹೋಗೋಣ. ಗೈಸ್, ವೆದರ್ ಅಂತೂ ಸೂಪರ್ ಆಗಿದೆ. ಸಣ್ಣ ತಗೊಂಡ್ ಬರ್ತಿದ್ದಾರೆ ನೋಡಿ, ಅದೇನೆ ಬುಂಡಾಸ್.
ಗೀ ರೋಸ್ಟ್ ತರಾನೇ ಸ್ವಲ್ಪ ಸುಕ್ಕ ತರ ಮಾಡೋಣ.
ಹಾ, ಸೇಮ್ ಆಕ್ಟೋಪಸ್ ಥರ ಇರುತ್ತೆ ಗಾಯ್ಸ್. ನೋಡಿ ಇಲ್ಲಿ ಆಕ್ಟೋಪಸ್ ಥರ ಇರುತ್ತೆ. ತೋರಿಸಿ ತೋರಿಸಿ, ಕ್ಲಿಯರ್ ಆಗಿ ತೋರಿಸಿ ಇಲ್ಲಿ ಗೈಸ್.
ಬನ್ನಿ ಇವಾಗ
ಚಿಕ್ಕ ಚಿಕ್ಕದು ಮರಿ ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ನೋಡಿ ಹಿಂಗೈತೆ.
ಇದನ್ನೆಲ್ಲ ತಿಂತಾರೆ ಈ ಸೈಡು ಕ್ಯಾಶುವಲ್ ಆಗೆಲ್ಲ ಅಲ್ವಾ ಅಮ್ಮ? ಅಮ್ಮ ನೋಡಿ ಹೆಂಗ್ ಕಾಣ್ತಿದೆ, ಕತ್ತಿ ಎತ್ಕೊಂಡು ಕ್ಲೀನ್ ಮಾಡಕ್ ಬರ್ತಿದ್ದಾರೆ. ಅಮ್ಮ ಎಲ್ಲರಿಗೂ ಹೇಳ್ಕೊಡ್ಬೇಕು ಆಯ್ತಾ, ಹೆಂಗ್ ಮಾಡ್ತೀರಾ ಅನ್ನೋದನ್ನ.
ಸರಿ ಹೇಳ್ತೀನಿ.
ಹಾ,
ಸರಿ ಸರಿ.
ಧನ್ಯ ಅವ್ರು ನೋಡಿ ಗೈಸ್ ಇಲ್ಲಿ ನಿಂತಿದ್ದಾರೆ. Good morning Dhanya.
Good morning. ಹುಷಾರಿಲ್ಲ, ವಾಯ್ಸ್ ಚೇಂಜ್ ಆಗಿದೆ.
ಗೈಸ್ ಅವ್ರಿಗೆ ಹುಷಾರಿಲ್ಲ ಪಾಪ, ಒಂದು ಒನ್ ವೀಕಿಂದ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬ್ಯಾಂಗ್ಳೂರಿಗೆ ಬಂದಾಗಿಂದ ಅವರಿಗೆ ವೆದರ್ ಚೇಂಜ್ ಆಗಿ ಹುಷಾರು ತಪ್ಪಿದ್ದಾರೆ.
ಹುಷಾರಿಲ್ಲ.
ಬನ್ನಿ, ನೀವು ತಿನ್ನಕ್ಕೆ ರೆಡಿನಾ?
ಹಾ, ನನ್ನ ಫೇವ್ರೇಟ್, ನನಗೆ ತುಂಬಾ ಇಷ್ಟ.
ನಿಮ್ಮ ಫೇವ್ರೇಟಾ?
1 ಕೆಜಿ ಅಲ್ಲ 2 ಕೆಜಿ ಕೊಟ್ಟರು ತಿಂತೀನಿ.
ನೋಡಿ ಗೈಸ್, ಇವ್ರ ಕಡೆ ಎಲ್ಲ ಇದೆಲ್ಲ ಕಾಮನ್ನು. ನೀವು ಅನ್ಕೊಂಡಿರ್ಬೋದು ಇದನ್ನೆಲ್ಲ ತಿಂತಾರಾ ಇವರು ಅಂತ.
ನಿನ್ನ ಚಿನ್ನನ ಕರ್ಕೊಂಡೋಗು.
ಏನು ಮಾಡೋಕ್ಕಾಗಲ್ಲ. ಇವ್ರ ಕಡೆ ಎಲ್ಲ ಇದೇ ಸ್ಪೆಷಲ್. ನೋಡಿ ಯಾವ ಥರ ಕ್ಲೀನ್ ಮಾಡ್ಕೋತಿದ್ದಾರೆ ಅಂತ. ಗೈಸ್ ಅಮ್ಮ ನೋಡಿ ಗೈಸ್ ಎಷ್ಟು ಬೇಗ ಬೇಗ ಕ್ಲೀನ್ ಮಾಡ್ತಾ ಇದ್ದಾರೆ. ಫುಲ್ ಎಕ್ಸ್ಪೀರಿಯನ್ಸ್ ಅಮ್ಮನಿಗೆ. ಅಮ್ಮ ನಿನ್ನ ಫೇವ್ರೇಟ್ ಅಮ್ಮ ಇದು ನಿಮ್ಮದು?
ಒಂದ್ ಐಡಿಯಾ ಮಾಡೋಣ
ಇಲ್ಲ, ನಾನ್ ಕಡಿಮೆ ತಿನ್ನಲ್ಲ.
ಹೌದಾ?
ಅಮ್ಮ, ಒಂದ್ ಐಡಿಯಾ.
ನಿನಗೋಸ್ಕರ ತಂದಿದ್ದಲ್ವಾ, ನಾನ್ ತಿನ್ನೋದು ಕಡಿಮೆ.
ಹಾಂ,
ಗಾಯ್ಸ್, ಇದು ಹೆಂಗ್ ಗೊತ್ತಾ, ಇದು ಫುಲ್ ಮುಟ್ಲಿಕ್ಕೆ ಫುಲ್ ಸಾಫ್ಟ್ ಆಗಿರುತ್ತೆ. ಇರಿ, ನಾನು ಇದು ಕ್ಲೀನ್ ಮಾಡಿ ಆಯ್ತು, ಇನ್ನೊಂದು ತೋರಿಸ್ತೀನಿ ನೋಡಿ. ಫುಲ್ ಸಾಫ್ಟ್ ಆಗಿರುತ್ತೆ, ಸ್ಪನ್ ಥರ ಇರುತ್ತೆ. ಸೊ ಇದರಲ್ಲಿ ಏನೇನು ರಿಮೂವ್ ಮಾಡ್ಬೇಕಂದ್ರೆ ನೋಡಿ, ಈ ಥರ ಒಂದು ಎಕ್ಸ್ಟ್ರಾ ಸಪ್ರೇಟ್ ಪೀಸ್ ಇರುತ್ತೆ, ಇದನ್ನು ರಿಮೂವ್ ಮಾಡಬೇಕು. ಹಾಗೆ ಇಲ್ಲಿ ನೋಡಿ ಒಂದು ಪ್ಲಾಸ್ಟಿಕ್ ಥರ ಒಂಥರ ಬರುತ್ತೆ ನೋಡಿ, ಇದನ್ನು ರಿಮೂವ್ ಮಾಡಬೇಕು.
ಟ್ರಾನ್ಸ್ಪರೆಂಟ್ ಹೆಂಗೈತಲ್ಲ ಅದು?
ಟ್ರಾನ್ಸ್ಪರೆಂಟ್. ಮತ್ತೆ ಏನಿರಲ್ಲ, ಇಷ್ಟೇ ಇಷ್ಟೇ ವೇಸ್ಟ್ ಇರೋದು ಅದರೊಳಗೆ. ಬಿಟ್ಟರೆ ಇದನ್ನು ಈ ಪಿಂಕ್ ಕಲರ್ ಇದೆ ಅಲ್ವಾ, ಕೋಟ್, ಔಟ್ಸೈಡ್ ಕೋಟ್ ಇದೆ ಅಲ್ವಾ, ಈ ಪಿಂಕ್ ಕಲರ್ ಕೋಟ್ನ ರಿಮೂವ್ ಮಾಡಬೇಕು. ಫುಲ್ ವೈಟ್ ಆಗುವವರೆಗೂ ಫುಲ್ ರಿಮೂವ್ ಮಾಡಬೇಕು. ಆಮೇಲೆ <clears throat> ತೋರಿಸ್ತೀನಿ ರೀ. ನೀಟಾಗಿ ಕ್ಲೀನ್ ಮಾಡಿದ ನಂತರ ಇದನ್ನು ಉಲ್ಟಾ ತಿರುಗಿಸ್ಬೇಕು ನೋಡಿ. ಇಲ್ಲಿ ಹಿಡ್ಕೊಂಡು ಹಿಂಗೆ ಉಲ್ಟಾ ತಿರುಗಿಸ್ಬೇಕು. ಈ ಸೈಡು ಮತ್ತು ಈ ಸೈಡ್ ಎರಡು ಸೈಡು ವೈಟ್ ವೈಟ್ ಕಲರ್ ಇರುತ್ತೆ ನೋಡಿ. ಎಷ್ಟು ನೀಟಾಗಿದೆ ಈಗ, ಫುಲ್ ಸಾಫ್ಟ್ ಸಾಫ್ಟ್ ನೋಡಿ, ಸ್ಪನ್ ತರ ಇದೆ.
ಅದನ್ನೇನಾ ತಿನ್ನೋದು?
ಹಾ, ಇದನ್ನೇ ಪೀಸ್ ಪೀಸ್ ಮಾಡೋದು, ರೌಂಡ್ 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 ಚಕ್ರ ತರ ಹಿಂಗೆ.
ಹ್ಮ್
ಇದು <clears throat> ಕತ್ರಿಲಿ ಕಟ್ ಮಾಡೋದು ಇದನ್ನ, ಅವಾಗ ಚೆನ್ನಾಗಿ ರೌಂಡ್ ರೌಂಡ್ ತರ ಬರುತ್ತಲ್ವಾ, ಆಮೇಲೆ ಫ್ರೈ ಮಾಡೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಈ ತರ ಕ್ಲೀನ್ ಮಾಡೋದು ಗೊತ್ತಾಯ್ತು ಇವಾಗ ಹೆಂಗೆ ಕ್ಲೀನ್ ಮಾಡೋದು ಅಂತ. ಹೆಂಗಿತ್ತು ನೋಡಿ, ಹಿಂಗಿತ್ತು ಸ್ಟಾರ್ಟಿಂಗು, ಹಿಂಗಿದ್ದದನ್ನ ಹಿಂಗ್ ಮಾಡೋದು ಅಷ್ಟೇ. ವಂಡರ್ಸ್ ಏನ್ ಮಾಡಿದೆ ಗೊತ್ತಾ ಗೈಸ್, ಒಂದು ಫಿಶ್ ನ ನುಂಗ್ಬಿಟ್ಟಿದೆ ನೋಡಿ ಇಲ್ಲಿ,
ನೋಡಿ ಗೈಸ್, ಇದು ಹೆಂಗ್ ಫಿಶ್ ತಿನ್ನುತ್ತೆ. ಇದ್ರೊಳಗಡೆ ಕ್ಲೀನ್ ಮಾಡ್ಬೇಕಾದ್ರೆ ಫಿಶ್ ಸಿಕ್ತು.
ಫುಲ್ ಫಿಶ್ ನುಂಗ್ಬಿಟ್ಟಿದೆ ಅಲ್ವಾ.
ಅದೇ ಹಂಗಮ್ಮ ಅಷ್ಟು ದೊಡ್ಡ ಫಿಶು?
ಬಂಗುಡೆ ಫಿಶ್.
ಅಮ್ಮ ಎದ್ದು ಓಡೋದ್ರು
ಯಾವ ಫಿಶ್ ಅದು? ಬಂಗುಡೆನಾ?
ನೋಡಿ ಅಮ್ಮ, ಇದು ಮುನ್ನಿಗೆ ಫ್ರೈ ಮಾಡಿ ಕೊಡೋಣ.
ಆ ಫಿಶ್ನ.
ಹಾ, ಈ ಸುಮ್ಮನೆ
ಏ ಗಾಯ್ಸ್, ಒಂದು ಫಿಶ್ ಅನ್ನೇ ನುಂಗ್ಬಿಟ್ಟಿದೆ ಗಾಯ್ಸ್.
ತಮಾಷೆ ಮಾಡಿದ್ದು ಮುನು, ಆಯ್ತಾ?
ಇದು ಯಾವ್ದಮ್ಮ?
ಗೊತ್ತಾ ಗಾಯ್ಸ್, ಇದನ್ನು ಕೂಡ ಹಾಕ್ಬೋದು ಸಾರಿಗೆ ಮತ್ತು ಚಿಲ್ಲಿಗೆ. ಈ ಪಾರ್ಟ್ ಇದೆ ಅಲ್ವಾ, ಇದಾಗ್ಬೋದು. ಬಟ್ ಇಷ್ಟು ಕಟ್ ಮಾಡಬೇಕು, ಹಿಂಗೆ ಕಟ್ ಮಾಡಬೇಕು. ಅಂದ್ರೆ ಇದು ಕಣ್ಣು ಪಾರ್ಟ್ ಕಟ್ ಮಾಡಬೇಕು, ಮತ್ತೆ ಇಷ್ಟೇ ಪಾರ್ಟನ್ನು ಹಾಕ್ಬೋದು ಅಲ್ವಾ ಅಮ್ಮ?
ಅದನ್ನೆಲ್ಲ ಹಾಕೊಂಡಿದ್ದಾರೆ ಗೈಸ್ ನೀಟಾಗಿ ತೊಳೆದು. ಇವಾಗ ಮತ್ತೆ ಇನ್ನೂ ಒಂದ್ಸರಿ ತೊಳಿಬೇಕು.
ಇನ್ನೂ ತೊಳಿಬೇಕು, 2-3 ಸರಿ ತೊಳಿಬೇಕು. ಜಸ್ಟ್ ಇವಾಗ ಅದನ್ನು ರಿಪೇರಿ ಮಾಡೋದಲ್ವಾ ಗಾಯ್ಸ್?
ಹಾ.
ನೋಡಿ ಗಾಯ್ಸ್, ಇವಾಗ ಫೈನಲ್ ಇಷ್ಟು ಕ್ಲೀನ್ ಮಾಡಿ ಆಯ್ತು. ಒಂದು 3-4 ಟೈಮ್ಸ್ ವಾಶ್ ಮಾಡಿ ಕೂಡ ಆಯ್ತು. ಇವಾಗ ಇದನ್ನು ಕಟ್ ಮಾಡಬೇಕು ರೌಂಡ್ ರೌಂಡ್ ಆಗಿ ನೋಡಿ.
ಗೈಸ್, ನೀಟಾಗಿ ರೌಂಡ್ ರೌಂಡ್ ಬರೋ ಥರ ಸಣ್ಣದಾಗಿ, ಎಷ್ಟು ಸಣ್ಣ ಆಗುತ್ತೆ ಅಷ್ಟು ಸಣ್ಣ ಕಟ್ ಮಾಡ್ಕೋಬೇಕಲ್ವಾ ಅಮ್ಮ?
ಹಾ ಹೌದು.
ಅವಾಗ ನೀಟಾಗಿ ಬೇಯುತ್ತೆ ತಾನೇ?
ಹೌದು, ಅಷ್ಟು ಎಕ್ಸ್ಪರ್ಟ್ ಇಲ್ಲಲ್ಲ ನಾನು ಫಿಶ್ ಇದರಲ್ಲಿ. ನೋಡಿ ಈ ಥರ ರೌಂಡ್ ರೌಂಡ್
ನೋಡಿ ಗೈಸ್, ಯಾವ ಥರ ಕಟ್ ಮಾಡ್ಕೊಂಡಿದ್ದೀವಿ, ಯಾವ ಥರ ತೋರಿಸಿ ಕರೆಕ್ಟಾಗಿ.
ಇಲ್ಲಿ ನೋಡಿ, ರೌಂಡ್ ಕರೆಕ್ಟ್ ಅಲ್ಲಮ್ಮ?
ಹಾಂ,
ಇಷ್ಟು ಹಾಗೆ ಫುಲ್ ಕಟ್ ಮಾಡಬೇಕು
ಫುಲ್ ಎಲ್ಲ ಇವಾಗ ಸ್ಪೀಡ್ ಸ್ಪೀಡಾಗಿ ಇಬ್ರು ಸೇರಿ ಕಟ್ ಮಾಡ್ತಾರೆ ಗಾಯ್ಸ್. ಬನ್ನಿ ಅಮ್ಮ, ನೀವು ಕಟ್ ಮಾಡ್ಕೊಂಡು ಬಿಡಿ, ಬೇಗ ಮುಗಿಲಿ.
ನೋಡಿ.
ಗಾಯ್ಸ್, ಫೈನಲಿ ಪೂರ್ತಿ ಕಟ್ ಮಾಡ್ಕೋತಿದ್ದಾರೆ ಅಮ್ಮ ಮತ್ತು ಸಣ್ಣ ಇಬ್ಬರು ಕೂಡ ಸೇರಿ. ಇವಾಗ ಬನ್ನಿ ನಾವು ಅಡುಗೆ ಮನೆಗೆ ಹೋಗಿ ಅಡುಗೆ ಮನೆಯಲ್ಲಿ ಏನೇನು ಮಾಡ್ತಾರೆ, ಏನೇನು ರೆಡಿ ಮಾಡಿದ್ದಾರೆ, ಏನೇನು ರೆಡಿ ಮಾಡಬೇಕು ಅನ್ನೋದನ್ನ ನೋಡ್ಕೊಳ್ಳೋಣ. ಬನ್ನಿ ಹೋಗೋಣ. ನೋಡಿ ಧನ್ಯ ಫುಲ್ಲು ಕುತ್ಕೊಂಡು ಕಾದು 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 ಸಾಕಾಗೋಯ್ತು, ಕುತ್ಕೊಂಡಿದ್ದಾರೆ.
ಅಂದ
ನಾನು ನೋಡ್ತಾ ಇದ್ದೆ ಗಾಯ್ಸ್, ಯಾವ್ಯಾವ ಥರ ಕ್ಲೀನ್ ಮಾಡ್ಕೋತಾರೆ, ಯಾವ್ಯಾವ ಥರ ಮಾಡ್ತಿದ್ದಾರೆ, ಏನೇನು ಪ್ರಿಪ್ರೇಷನ್ ಇದೆ ಅಂತ. ನೀವು ಕೂಡ ನೋಡ್ಕೊಂಡಿದ್ದೀರಾ ಅಂತ ಅನ್ಕೊಂತೀನಿ. ಇದು ಕ್ಲೀನಿಂಗ್ ಪ್ರಿಪ್ರೇಷನು, ಇದು ಮುಗೀತು ಕಂಪ್ಲೀಟಾಗಿ. ಅಂದರೆ ರಿಂಗ್ ರಿಂಗ್ ಆಗಿ ಕಟ್ ಮಾಡ್ಕೊಬೇಕು. ಇವಾಗ ನೆಕ್ಸ್ಟು ಅಡುಗೆ ಮನೇಲಿ ಇರೋದು ಕೆಲಸ. ಬನ್ನಿ ಹೋಗೋಣ.
ನಾನು ಇವಾಗಲೇ ರೆಡಿ ಮಾಡ್ಕೋತೀನಿ ಇಲ್ಲಿ.
ಹೌದಾ, ಬರಲಾ ಗೈಸ್? ಬನ್ನಿ ಹೋಗೋಣ. ಗಾಯ್ಸ್, ಮನೆ ಒಳಗಡೆ ತುಂಬ ತಂಪಿದೆ, ಏನಕ್ಕಂದರೆ ಹಂಚಿನ ಮನೆ ಅಲ್ವಾ, ಸೊ ತುಂಬ ತಂಪಿದೆ. ನೋಡಿ ಇಲ್ಲಿ ಎಲ್ಲ ಎತ್ಕೊತಾ ಇದ್ದಾರೆ. ಸನು ಏನೇನು ಬೇಕು ನಿಮಗೆ ಗೊತ್ತಲ್ಲ?
ದೊಡ್ಡ ಈರುಳ್ಳಿ ಅಂದ್ರೆ ಒಂದು, ಚಿಕ್ಕ ಈರುಳ್ಳಿ ಅಂದ್ರೆ ಎರಡು.
ಓಕೆ is finally ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ, ಏನೇನು ಹಾಕಬೇಕು ಈ ಬೊಂಡಾಸ್ ಅನ್ನೋ ಒಂದು ರೆಸಿಪಿಗೆ ಅನ್ನೋದನ್ನ. ಏನು ಮಾಡ್ತಿದ್ದೀರಾ ಫಸ್ಟು ಹೇಳಿ ಸನ್ನು.
ಅದೇ ಬೋಂಡಾಸ್ ಗ್ರೇವಿ ತರ, ಗ್ರೇವಿ ಅಂದ್ರೆ ಒಂಥರ ಸುಕ್ಕ ತರ ಮಾಡ್ತಿದ್ದೀನಿ.
ಹಾಂ
ಸೊ ಅದಕ್ಕೆ ಏನೇನ್ ಬೇಕಂದ್ರೆ ಫಸ್ಟ್ ಈ ಬಾಂಡ್ಲಿ, ಬಾಂಡ್ಲಿ ಅನ್ನೋದಲ್ವ ಇದಕ್ಕೆ, ಇದು ಬೇಕು.
ಹಾಂ ಹಾಂ ಹೌದು,
ಮತ್ತೆ ಧನಿಯಾ ಪುಡಿ ಮತ್ತು ಜೀರಿಗೆಯನ್ನ ಪುಡಿ ಮಾಡಿರೋದು, ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ ಮಿಕ್ಸ್.
ಜೀರಿಗೆ ಪುಡಿ ಇದು ನಿಮ್ಮನೇಲೇ ತಯಾರಿಸ್ಕೊಂಡಿರೋದಲ್ವಾ ಗಾಯ್ಸ್?
ಹಾ, ಮನೆಯಿಂದ ಹೋಮ್ ಮೇಡ್
ಎಲ್ಲ ಹೋಮಲ್ಲೇ ಪ್ರಿಪೇರ್ ಮಾಡ್ಕೊಂಡಿರೋದು, ಹೋಮ್ ಮೇಡು. ನೋಡಿ ಯಾವ ಥರ ಅಂತ.
ಆಯ್ತಾ. ಇದು ಅರಿಶಿನ.
ಹ್ಞೂ ಹ್ಞೂ ಅಲ್ಲೇ ತೋರಿಸಿ, ಅಲ್ಲೇ ತೋರಿಸಿ, ನಾನೇ ಬರ್ತೀನಿ. ಹಾಂ ಹಾಂ ಹಾಂ
ಹಾ ಸರಿ, ಅರಿಶಿನ, ಉಪ್ಪು, ಮತ್ತೆ ಇದು ಮೆಣಸಿನ ಹುಡಿ. ಇದು ಮನೆಯಲ್ಲೇ ರೆಡಿ ಮಾಡಿರೋದು ಮೆಣಸಿನ ಹುಡಿ.
ಗೈಸ್, ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿನ ರುಬ್ಕೊಂಡಿದ್ದಾರೆ. ಅದು ಮನೇಲೆ ಇವರೇ ಪ್ರಿಪೇರ್ ಮಾಡ್ಕೊಂಡಿರೋದು. ಅಂಗಡೀಲಿರೋ ಎಲ್ಲ ಐಟಮ್ಸ್ನು ಇವ್ರು ಯೂಸ್ ಮಾಡಲ್ಲ, ಆಲ್ಮೋಸ್ಟು ಹೋಮ್ ಮೇಡೇ ಮಾಡ್ತಾರೆ ಅಲ್ವಾಮ್ಮ?
ಮತ್ತಿದು ಇದು ಮನೆಯದ್ದೇ ಕೊಕೊನಟ್ ಆಯಿಲ್,
ಯಾವುದಿದು ಗೈಸ್? ಯಾವುದೇ ಆಯಿಲ್ ಯೂಸ್ ಮಾಡಬೇಕಂದ್ರೂ ನಾವು ರುಚಿ ಗೋಲ್ಡ್ ಸನ್ ಪ್ಯೂರ್ ಯೂಸ್ ಮಾಡ್ತೀವಿ. ಇವ್ರ ಸೈಡೆಲ್ಲ ಆಲ್ಮೋಸ್ಟು ಕೊಬ್ಬರಿ ಎಣ್ಣೆ.
ಪ್ಯೂರ್ ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆನ ಇವರೇ ಕೊಬ್ಬರಿಯಿಂದ ತಗೊಂಡು ಹೋಗಿ ಅಂಗಡೀಲಿ ರುಬ್ಬಿಸ್ಕೊಂಡು ಬಂದು ಅದನ್ನು ಎಣ್ಣೆ ತಯಾರಿಸಿ ಅದನ್ನೇ ಯೂಸ್ ಮಾಡ್ತಾರೆ.
ಬನ್ನಿ.
ತುಂಬ ಹೆಲ್ದಿ ಫುಡ್ನ ಯೂಸ್ ಮಾಡ್ತಾರೆ ಗೈಸ್.
ಮತ್ತಿದು ಈರುಳ್ಳಿ ತಗೊಂಡಿದ್ದೀನಿ.
ಗೈಸ್, ಈ ಥರ ಕಟ್ ಮಾಡ್ಕೊಂಡಿದ್ದಾರೆ.
ಇದನ್ನು ಹಿಂಗೂ ಕಟ್ ಮಾಡ್ಬೋದು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಬೋದು. ಬಟ್ ನಾನಿಲ್ಲಿ ಒಂದೇ ಈರುಳ್ಳಿ ತಗೊಂಡಿದ್ದೀನಿ, ದೊಡ್ಡ ಈರುಳ್ಳಿ. ಸೊ ಅದರಿಂದ ಒಂದೇ ಈರುಳ್ಳಿ ತಗೊಂಡಿದ್ದೀನಿ.
ಹಾಂ
ಮತ್ತು ಇವಾಗ ಇನ್ನು ಬೇವು ಸೊಪ್ಪು ಅಂತಂದ್ರಮ್ಮ,
ಗೈಸ್, ಇದು ಮಾಡ್ತಿರೋದು 1 kg ಬೊಂಡಾಸ್ಗೆ ಇಷ್ಟೆಲ್ಲ ಹಾಕ್ಬೋದಂತ ತಾನೇ?
ಕರಿಬೇವು. ಹಾ, ಅಂದ್ರೆ ಅದು ಫುಲ್ ಕ್ಲೀನ್ ಮಾಡಬೇಕಾದ್ರೆ 1 kg ಇರೋದು ಒಂದು ಮುಕ್ಕಾಲು ಅರ್ಧ kg ಬರುತ್ತೆ, ಯಾಕಂದ್ರೆ ವೇಸ್ಟೇಜ್ ಎಲ್ಲ ಹೋಗುತ್ತಲ್ವಾ.
1 kg. ಹಾಂ ಹಾಂ
ಸೊ ಅದರಿಂದ ಅಷ್ಟೇ ಆಗೋದು. ನೋಡಿ, ಕ್ಲೀನ್ ಮಾಡಿ ಇವಾಗ ಇಲ್ಲಿ ತಂದಿಟ್ಟಿದ್ದಾರೆ ಮಮ್ಮಿ. ನೋಡಿ, ಈ ಥರ ಆಗಿದೆ ಕಟ್ ಕಟ್ ಮಾಡಿ.
ಫುಲ್ಲು ಕಟ್ ಮಾಡಿ ಇಟ್ಟಿದ್ದಾರೆ ಗೈಸ್, ಎಲ್ಲ ರೆಡಿ ಆಗಿದೆ ಇವಾಗ.
ಇವಾಗ ಇಷ್ಟು ಐಟಮ್ಸ್ ಬೇಕು, ಗೊತ್ತಾಯ್ತಾ?
ಸೈಡ್ ಬನ್ನಿ, ಎಲ್ಲ ಒಂದೊಂದು ಕಡೆ ತೋರಿಸ್ಕೊಬರ್ತೀನಿ. ಗೈಸ್, ಇದೇನೋ ಮಾಡ್ಕೊಂಡಿದ್ದಾರೆ, ರೆಡಿ ಮಾಡ್ಕೊಂಡಿದ್ದಾರೆ ಅನ್ಕೋಬಿಡಿ. ಜಸ್ಟ್ ಅದು ಕೊಬ್ಬರಿ ಎಣ್ಣೆ ಅಷ್ಟೇ, ಇವ್ರ ಮನೆಯಲ್ಲೇ ತಯಾರಿಸ್ಕೊಂಡಿರೋ ಎಣ್ಣೆ ಇದು.
ಕೊಬ್ಬರಿ ಎಣ್ಣೆ,
ಇದು ಈರುಳ್ಳಿ, ಕರಿಬೇವು ಮತ್ತೆ ಎಲ್ಲ ಇದೆ. ಇಲ್ಲ
ಗೋಡಂಬಿ ಬೇಕಮ್ಮ ಸ್ವಲ್ಪ? ಬೇಡ ಬೇಡ ಬೇಡವಾ?
ಗೋಡಂಬಿ ಏನು ಬೇಡವಾ ಗೈಸ್? ನೋಡಿ ಗೈಸ್, ಇವಾಗ ಬಾಣಲಿನ ಇಟ್ಟು ಸ್ಟವ್ ಹಚ್ಚಿದ್ದಾರೆ, ಏನೂ ಹಾಕಿಲ್ಲ.
ಸ್ಟವ್ ಹಚ್ತೆ
ಇವಾಗ ಕೊಬ್ಬರಿ ಎಣ್ಣೆನ ಹಾಕ್ತಾ ಇದ್ದಾರೆ.
ಸ್ವಲ್ಪ ಸಾಕಲ್ಲಮ್ಮ? ಸ್ವಲ್ಪ
ಸ್ವಲ್ಪ ಕೊಬ್ಬರಿ ಎಣ್ಣೆ ಒಗ್ಗರಣೆಗೆ ಸ್ಟಾರ್ಟಿಂಗ್ ಅಲ್ವಾ ಅಮ್ಮ ಇದು? ಗೈಸ್, ಎಲ್ಲ ಪ್ರಿಪೇರ್ ಮಾಡ್ತಿರೋದನ್ನ ಅಮ್ಮ ಸ್ವಲ್ಪ ಸ್ವಲ್ಪ ಹಂಗೆ ಹೇಳ್ಕೊಡ್ತಾ ಇದ್ದಾರೆ ಸಣ್ಣಗೆ, ಏನೇನು ಹಾಕ್ಬೇಕು, ಯಾವಾಗ ಏನೇನು ಹಾಕ್ಬೇಕು ಅನ್ನೋದನ್ನ ಅಮ್ಮನೇ ಹೇಳ್ಕೊಡ್ತಿರೋದು.
ಫಸ್ಟ್ ಹಾಕೋದು ಈರುಳ್ಳಿ ತಾನೆ?
ಅಂದ್ರೆ ಇದು ಅಮ್ಮನೇ ಮಾಡೋ ರೆಸಿಪಿ ಇದು. ಆಕ್ಚುಲಿ ಹೇಳ್ಬೇಕಂದ್ರೆ ಸಣ್ಣ ಟ್ರೈ ಮಾಡ್ತಾ ಇದ್ದಾರೆ ಅಷ್ಟೇ.
ಸಾಸಿವೆ ಒಗ್ಗರಣೆ ಹಾಕ್ಬೇಕಾದ್ರೆ
ಸಾಸಿವೆ ಹಾಕ್ಬೇಕಾ ಗೈಸ್? ಮಾಮೂಲಿ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದಾರೆ ಗೈಸ್. ಒಗ್ಗರಣೆಗೆ ಬೇವಿನ ಸೊಪ್ಪು ಹಾಕ್ತಿದ್ದಾರೆ ಗೈಸ್. ಅದಾದ್ಮೇಲೆ ಒಗ್ಗರಣೆಗೆ ಈರುಳ್ಳಿ ಹಾಕ್ತಿದ್ದಾರೆ. ಒಗ್ಗರಣೆ ಹಾಕಿದ್ಮೇಲೆ ಗೈಸ್ ಈರುಳ್ಳಿ ಹಾಕೊಂಡು ಈರುಳ್ಳಿ ಸ್ವಲ್ಪ ಕಲರ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು ಅಲ್ವಾ ಅಮ್ಮ?
ಹೌದು, ಕಲರ್ ಬರೋವರೆಗೂ.
ಪೂರ್ತಿ ಅಂದ್ರೆ ಅದು ಒರಿಜಿನಲ್ ಕಲರ್ ಹೋಗೋವರೆಗೂ ಅಂತ ನಾನು.
ಹಾ, ಅಂದ್ರೆ ಆರೆಂಜ್ ಕಲರ್ ಬರುತ್ತಲ್ವಾ ಅಲ್ಲಿವರೆಗೂ.
ಹಾ ಹಾ ಜಾಸ್ತಿ ದೊಡ್ಡದಾಯ್ತಮ್ಮ? ಇನ್ನೂ ಚಿಕ್ಕದಾಗ ಹಾಕ್ಬೇಕಿತ್ತಾ?
ಅದು ದೊಡ್ಡ ಈರುಳ್ಳಿ ತಗೊಂಡಿದ್ದಾಳಲ್ಲ, ಸಣ್ಣ
ಹಾ, ಅದಕ್ಕೆ ಸಣ್ಣದಾಗಿ ಕಟ್ ಮಾಡ್ಬೇಕಾಯ್ತಂತೆ ಗೈಸ್.
ಪರವಾಗಿಲ್ಲ.
ಪರವಾಗಿಲ್ಲ, ಅಡ್ಜಸ್ಟ್ ಆಗುತ್ತೆ.
ಎಣ್ಣೆ ಸಾಕಲ್ವ ಇಷ್ಟೇ?
ಈರುಳ್ಳಿ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಇರುತ್ತೆ ಊಟದಲ್ಲಿ.
ನಾನು ಇನ್ನೊಂದು ಈರುಳ್ಳಿ ಹಾಕೊಂಡು ಅನ್ಕೊಂಡು, ನಂಗೆ ಇಷ್ಟ ಈರುಳ್ಳಿ, ದೊಡ್ಡ ಈರುಳ್ಳಿ ಇನ್ನೊಂದು.
ಯಾವುದು? ಹಾ ಹಾ
ಅಮ್ಮ ಹೇಳಿದ್ರು ಸಾಕು.
ಓ, ಇನ್ನೊಂದು ಹಾಕೋಣ ಅಂತನಾ?
ಅದಕ್ಕೆ ಉಪ್ಪು ಹಾಕು.
ಇನ್ನೊಂದು ಹಾಕೋದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ ತಾನೇ
ಉಪ್ಪು
ಗೈಸ್? ಸಾಲ್ಟ್ ಹಾಕ್ತಾ ಇದ್ದಾರೆ, ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ಗೈಸ್.
ಸಾಕಾ?
ಜಾಸ್ತಿ ಎಣ್ಣೆ ಹಾಕ್ಬಾರ್ದು, ಇಷ್ಟೇ ಎಣ್ಣೆಲಿ ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋದಕ್ಕೆ ಮಾತ್ರ ಆಯಿಲ್ ಹಾಕೋಬೇಕಷ್ಟೇ, ಕಲರ್ ಹೋಗೋವರೆಗೂ. ಆಮೇಲೆ ಇಲ್ಲಿರೋ ಐಟಮ್ಸ್ನ ಹಾಕೋಬೇಕು. ಕಲರ್ ಬಂತಾ
ಬಂತು ಬಂತು.
ಗೈಸ್? ಬೊಂಡಾಸ್ ಹಾಕ್ತಿದ್ದಾರೆ, ಪೂರ್ತಿ ಬೊಂಡಾಸ್ನ ಇವಾಗ ಹಾಕ್ತಿದ್ದಾರೆ. ಈರುಳ್ಳಿನ ಫ್ರೈ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಸ್ಟೆಪ್ಪೇ ಇದು, ಬೊಂಡಾಸ್ನ ಹಾಕೋಬೇಕು.
ನೀರು ಇಲ್ಲ, ಹಾಕ್ಲಿಕ್ಕಿಲ್ಲ.
ನೀರು ಹಾಕ್ಬಾರ್ದಲ್ವಾ?
ಚೆನ್ನಾಗಿ ಮಾಂಸ ಬೇಯ್ಬೇಕಲ್ವಾ ಅಮ್ಮ ಇದು?
ಇದು ಬೇಗ ಬೇಯುತ್ತೆ.
ಇಲ್ಲ, ಬೇಗಲ್ಲ, ಸ್ವಲ್ಪ ಲೇಟ್ ಆಗಿ ಬೇಯೋದು.
ಹೌದಾ? ಯಾಕಂದ್ರೆ ಸ್ಮೂತ್ ಇದೆ ಅಲ್ವಾ, ಬೇಗ ಬೇಯುತ್ತೆ ಅನ್ಕೊಂಡೆ.
ಫಿಶ್ ತರ ಅಲ್ಲ.
ಹೌದಾ?
ಗಾಯ್ಸ್, ಇದು ಮಾಂಸ ಲೇಟಾಗಿ ಬೇಯೋದಂತೆ. ಉರಿ ಜಾಸ್ತಿ ಕೊಡಿ ಸಣ್ಣ.
ಇದು ಯಾವ ತರ ಐತೆ ಗೊತ್ತಾ?
ಹಾ.
ಈ ಪಾಸ್ತಾ ಮಾಡ್ತೀರಲ್ಲ ನೀವು.
ಹ್ಞೂ, ಹಂಗೆ. ಗೈಸ್, ನೋಡಕ್ಕೆ ಸೇಮ್ ಪಾಸ್ತಾ ತರಾನೇ ಇರುತ್ತೆ, ಬಟ್ ಇದು ಪಾಸ್ತಾನೂ ಅಲ್ಲ, ಮಶ್ರೂಮ್ ತರಾನೂ ಐತೆ.
ಮಮ್ಮಿ, ಒಂದು ಕಟ್ಟೆ ಮಾಡಿಲ್ಲ, ಏನಾಗಲ್ವಾ?
ಮಶ್ರೂಮು ಅಲ್ಲ.
ಏನು?
ಏ.
ಹಾ,
ವಾಟ್?
ಚಿಕ್ಕದಲ್ವಾ ಅದು, ಪರವಾಗಿಲ್ಲ. ಗೈಸ್, ಸಣ್ಣ ನೋಡಿ Recipe ಮಾಡ್ತಿದ್ರೆ ಧನ್ಯ ಸೋಂಬೇರಿ ತರ ಕೂತಿದ್ದಾರೆ.
ಸ್ಟ್ರಾಬೆರಿ ಎಲ್ಲ ಹುಷಾರಿಲ್ಲ ಅಲ್ಲ, ಮತ್ತೆ ಏನ್ ಮಾಡ್ಲಿ?
ಗೈಸ್, ಹುಷಾರಿಲ್ಲ ಅಂತ ಕೂತಿದ್ದಾರಂತೆ ಗೈಸ್.
ಬಾ, ಹಸಿ ಹಸಿ ತಿನ್ನು ಬಾ, ಸಕ್ಕದಾಗಿರುತ್ತೆ.
ಸುಮ್ಮನೆ ಹಂಗೆ ಕಾಮಿಡಿಗೆ ಹೇಳ್ದೆ. ಆಮೇಲೆ ಸಣ್ಣ ಫ್ಯಾನ್ಸ್ ನನಗೆ ಬೈಬೇಡಿ, ಥೂ, ಧನ್ಯನ್ ಫ್ಯಾನ್ಸ್ ನನಗೆ ಬೈಬೇಡಿ,
ಮುನ್ನುಗೂ ಬೈಬೇಡಿ, ಮುನ್ನುಗೂ ಬೈಬೇಡಿ,
ಮುನ್ನುಗೂ
ಮುನ್ನುಗೂ ಬೈಬೇಡಿ ಅಂದ್ರು. ಅಪ್ಪ, ಎಂತ ಹೃದಯವಂತೆ ನಮ್ಮ ಧನ್ಯ.
ಯಾರಿಗೆ? ಮುನ್ನುಗೆ ಬೈಬಾರ್ದು.
ನನಗೆ ಬೇಕಾದ್ರೂ ಬೈರಿ,
ಅವರು ಅದನ್ನೇ ಹೇಳಿದಮ್ಮ,
ಹೌದಾ?
ಇಬ್ರಿಗೂ ಬೈ,
ಮುನ್ನುಗೆ ಬೈಬೇಡಿ ಪಪ್ಪ ಅಂತ. ಇವಾಗ ಇಬ್ಬರಿಗೂ ಬೈಬೇಡಿ ಅಂತ ಹೇಳಿದ್ರು.
ಆಹಾ,
ನನಗೆ ಬೇಕಾದ್ರೂ ಬೈರಿ, ಆದ್ರೆ ನನ್ನ ಇಬ್ರು ಕಣ್ಣಿಗೆ ಬೈಬೇಡಿ.
ಓ, ಚಪ್ಪಾಳೆ. ಟನ್ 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 ಟನ್.
ಇದು ಮನಸ್ಸಿಂದ ಬಂದ ಮಾತು, ನಾನು ವಿಡಿಯೋಗೋಸ್ಕರ ಎಲ್ಲ ಹೇಳ್ತಿರೋದು, ಮನಸ್ಸಿಂದ ಬಂದ ಮಾತು.
ಅಮ್ಮ ಇಂಚನೆ ಬುಡ್ಪುನ್ನ ಬೇಯಡ, ಇಂಚನೆ ಬುಡ್ಕ ಗಾಯ್ಸ್.
ಇಂಚನೆ ಬಿಡ್ಕ ಅಂದ್ರೆ?
ಈಗ ಇಂಚನೆ ಬುಡ್ಕ ಚೂರು ಪೊರ್ತಾವಡ್ ಬೇಯಾಡುಂದು ಶೋಕ್ಡೆ ಬೇಯಾಡವೆ.
ಗೈಸ್, ಅದು ನೀರೆಲ್ಲ ಬಿಡ್ಕೊಂತಿದೆ.
ಮಂಗಳೂರವರಿಗೆ ಹೇಳ್ತಿದ್ದೀನಿ ನಾನು, ಮಂಗಳೂರು ಮತ್ತು ಪುತ್ತೂರವರಿಗೆ. ಇಂಚನೆ ಬುಡ್ಕಾವೆ ಒಂಚೂರು ಪೊರ್ತು ಬೇಯೋಡವು, ಶೋಕ್ಡೆ ಬೇಯೋಡು. ಅವೇ ನೀರು ಬುಡ್ಪುಂಡು ಆಟೋಮೆಟಿಕ್ ಆತ, ಅವೇ ನೀರು ಬುಡ್ಪುಂಡು. ಅಥವಾ ಇಂಚನೆ ಬುಡ್ಕ ಅದೇ ಕೊರ್ಲೆ.
ಗೈಸ್, ಸ್ವಲ್ಪ ಹೊತ್ತು ಮುಚ್ಚಿಡ್ತಿದ್ದಾರೆ ನೀಟಾಗಿ ಬೇಯಲಿ ಅಂತ.
ಎಂದರಿವೋ ಇದು ಹಿಂಗನೆ ಬಿಡೋಣ, ಕೊರ್ಚ ಕೊರ್ಚ ನೇರ ಹಿಂಗನೆ ಬಿಡೋಣ. ಮಲಯಾಳದವ್ರಿಗೆ ಇದು, ಮಲಯಾಳ ಫ್ಯಾನ್ಸಿಗೆ, ಕೇರಳದವರಿಗೆ ಇದು ಕೊರ್ಚ ನೇರ ಹಿಂಗನೆ ಬಿಡೋಣ.
ಕೇರಳದವರಿಗೆ.
ಅದು ಪಾನಿ ಉಂಡಲ್ಲ, ವಾಟರ್ ಬೆರ್ನು ಹತ್ರ ನೇರ ಇನ್ನ ಹಿಂಗನೆ ಬಿಡೋಣ. ಅದು
ಕೇರಳದಲ್ಲಿ ನೀರ್ನ ಪಾನಿ ಅಂತಾರ?
ವೆಳ್ಳಂ ವೆಳ್ಳಂ ವೆಳ್ಳ ಬೆರ್ನ ಇಲ್ಲಿ.
ಹಿಂದಿ ಮಿಕ್ಸ್ ಆಗೋಯ್ತಲ್ಲ, ಅದಕ್ಕೆ ಭಯ ಆಯ್ತು.
ಇನ್ನು ಹಿಂದಿಯಲ್ಲಿ ಹೇಳ್ಬೇಕಾ?
<laughs> ಬೇಡ ಬೇಡ, ಸಾಕಮ್ಮ. ಗೈಸ್ ನೋಡಿ ಗೈಸ್, ನೀರು ಬಿಡ್ಕೊಂತಿದೆ ಲೈಟಾಗಿ. ಹಾ, ಕ್ಲೋಸ್ ಮಾಡಮ್ಮ.
Yes.
ಅದು ಸ್ವಲ್ಪ ಅಬೇಲಿ ಬೈಬೇಕಮ್ಮ.
So guys, it's time to fry.
ಹಾ, ಬೇಯ್ಬೇಕು ಹಬೆಯಲ್ಲಿ.
ಸಣ್ಣ ಎಷ್ಟೊತ್ತಾಯ್ತು ಈಗ?
ಎಷ್ಟು, 5 ನಿಮಿಷ ಆಯ್ತಾ? ಓಪನ್ ಮಾಡೋಣ, ಮಾಡ್ಬಿಟ್ಟು
ಗೈಸ್, ಓಪನ್ ಮಾಡ್ತಿದ್ದಾರೆ, 5 ಮಿನಿಟ್ಸ್ ಆಯ್ತು. ನೀರೆಲ್ಲ ಬಿಟ್ಕೊಂಡಿದೆ ನೋಡಿ, ಎಷ್ಟು ಚಿಕ್ಕ ಆಗ್ಬಿಡುತ್ತೆ ಅದಲ್ವಾ ಅಮ್ಮ?
ಹಾ,
ಎಷ್ಟು ದೊಡ್ಡ ದೊಡ್ಡದಿರೋ ಚಿಕ್ಕದಾಗ್ಬಿಡುತ್ತೆ.
ಚಿಕ್ಕದಾಗತ್ತೆ.
ಗೈಸ್, ಫುಲ್ಲು ಚಿಕ್ಕದಾಗಿದೆ. ಇವಾಗ ನೆಕ್ಸ್ಟ್ ಏನು, ನೆಕ್ಸ್ಟ್ ಸ್ಟೆಪ್?
ಇನ್ನೂ ಆಯ್ತಾ ಅಲ್ಲಮ್ಮ? ಇನ್ನೂ ಬೇಯಬೇಕು, ಸ್ವಲ್ಪ ಬೇಯಬೇಕು.
ಇನ್ನೂ ಚೆನ್ನಾಗಿ ಬೈಬೇಕಾ? ಆ ನೀರೆಲ್ಲ ಖಾಲಿ ಆಗುತ್ತಾ?
ಖಾಲಿ ಆಗ್ತಾ ಬರ್ಬೇಕು.
ಗೈಸ್, ಆ ನೀರು ಪೂರ್ತಿ ಖಾಲಿ ಆಗ್ಬೇಕಂತೆ.
ನೋಡೋದನ್ನು ತೆಗೆದು ತೋರಿಸು.
ಅದು ಫುಲ್ ಹೀರ್ಕೊಳ್ಳುತ್ತೆ.
ಚಕ್ರ ತರ ಫುಲ್ಲು ಜಾಸ್ತಿ
ನೋಡಿ ಗೈಸ್, ಹೆಂಗಾಗಿದೆ, ಚಕ್ರ ಚಕ್ರ ಥರ,
ಕೋಡ್ಬಳೆ ತರ.
ಕೋಡ್ಬಳೆ
ಕೋಡ್ಬಳೆ ಥರ ಆಗಿದೆ.
ತಗೊಳ್ಳಿ ಅಕ್ಕ, ತಗೋ ಅಕ್ಕ ಒಂದು ಕೋಡ್ಬಳೆ.
ತಿನ್ನಮ್ಮ, ಟೇಸ್ಟ್ ನೋಡು.
ಸತ್ಯ.
ಸತ್ಯ.
ಉಪ್ಪಾಗಿದ್ಯಾ? ಉಪ್ಪಾಗಿದೆ. ಉಪ್ಪಾಗಿದೆ.
ಇದು ತಿನ್ಬಾರ್ದಾ?
ಉಪ್ಪು ಇದಕ್ಕೆ ಹಾಕಿದಲ್ಲ, ಈರುಳ್ಳಿಗೆ.
ಅದಕ್ಕೂ ಹಾಕು.
ಹಾಕ್ಬೇಕಾ?
ಮತ್ತೆ
ಎಷ್ಟು?
ಎಷ್ಟು ಹಾಕ್ಬೇಕು? ಸಾಕಾ?
ಗೈಸ್, ಉಪ್ಪು ಹಾಕ್ತಿದ್ದಾರೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಬೇಕು ಗೈಸ್. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ವಿ. ಸೊ ಅದನ್ನು ಮಾಡ್ತಾ ಇದ್ದಾರೆ. ಫುಲ್ಲು ನೀರು ಹೀರ್ಕೋಬೇಕು.
ಇನ್ನು ಬಾಯಲ್ಲಿ ನೀರು ಬರ್ತೈತೆ.
ಹಾ, ನೀರೇನು ಬರ್ತಾ ಇಲ್ಲಮ್ಮ, ಅದ್ರಲ್ಲಿ ನೀರು ಬಂದಿರೋದು. ನನ್ನ ಬಾಯಲ್ಲಿ ನೀರು ಬಂದಿಲ್ಲ.
ಇಲ್ಲ, ನೀವು ಇಲ್ಲಿ ಬಂದು ಚಪ್ಪಳಿಸ್ತಿದ್ರಿ, ಅದನ್ನ ಕೇಳಿಸ್ ನನ್ ಕಿವಿಗೆ.
ಚಪ್ಪಳಿಸ್ತಾ ಇದ್ನಾ? ಚಪ್ಪರಿಸ್ತಿದ್ರಿ.
ಹೌದು.
ಚಪ್ಪಳಿಸ್ತಿದ್ರಿ. ಅಯ್ಯೋ.
ಸತ್ಯ ಮಮ್ಮಿ.
ಗೈಸ್, ಇವರು ಜಾಸ್ತಿ ತುಳು ಮಾತಾಡೋದ್ರಿಂದ ಕನ್ನಡದಲ್ಲಿ ತುಂಬಾನೇ ಮಿಸ್ಟೇಕ್ಸ್ ಇರುತ್ತೆ. ಕನ್ನಡ ಮಾತಾಡೋರು ಬೇಜಾರು ಮಾಡ್ಕೊಂಬೇಡಿ, ಸರಿನಾ? ಏನಾಯ್ತು ಸನ್ನು?
ಇದ್ರಲ್ಲಿ ಬೇಗ ಬೇಯೋದಿಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ತೆಗ್ದು ಈಚೆ ಇಟ್ರು.
ಗೈಸ್, ಅದು ಲೇಟ್ ಆಗಿ ಬೇಯುತ್ತೆ. ಅಂದ್ರೆ ಚಿಕ್ಕದಲ್ವಾ ಅಮ್ಮ ಅದು?
Guys, stove.
ಇದು ದೊಡ್ಡದು.
ಇದಕ್ಕೇನಂತಾರೆ? ಒಲೆ.
ಸ್ಟವ್ ಏನು?
ಸ್ಟವ್.
ಸ್ಟವ್.
ಟ್ರಾನ್ಸ್ಫರ್ ಮಾಡಿದ್ದಾರೆ ಒಂದ್ ಸೈಡ್ ಇನ್ನೊಂದ್ ಸೈಡ್ ಅಲ್ಲ ಮಮ್ಮಿ?
ಗೈಸ್, ಆ ಥರ ಏನ್ ನೀವು ಟ್ರಾನ್ಸ್ಫರ್ ಮಾಡ್ಕೋಬೇಕು ಅಂತ ಏನಿಲ್ಲ. ಜಸ್ಟ್ ದೊಡ್ಡದಾಗಿರೋ ಉರಿ ಇರ್ಲಿ ಅಂತ ಅಮ್ಮ ಈ ಕಡೆ ಇಟ್ಟಿದೆ ಅಷ್ಟೇ.
ಬೇಗ ಬೇಯ್ಲಿ, ಲೇಟ್ ಆಯ್ತಲ್ಲ.
ಏ, ಲೇಟ್ ಆಗಿಲ್ಲ, ಇನ್ನು ಸ್ವಲ್ಪ ಬೇಯಲಲ್ಲ. ಬೇಯ್ದಷ್ಟು ನಮಗೆ ಒಳ್ಳೇದು. ಜಗಿಬೇಕಾಗಿ ನಾರ್ ನಾರ್ ಸಿಗಲ್ಲ.
ನಂಗೆ ಪರೋಟ ಮತ್ತು ಚಿಕನ್ ಕರಿ ಬೇಕು.
ಹೌದಮ್ಮ, ಪರೋಟ.
ಪರೋಟ ಬೇಕಾ? ಪರೋಟ ಎಲ್ಲಿ ಸಿಗುತ್ತಮ್ಮ ಇಲ್ಲಿ?
ನನಗೆ ಚಿಕನ್ ಕರಿ ಮತ್ತು ಪರೋಟ ಬೇಕು.
ಸಂತೆಯಲ್ಲೆಲ್ಲ ಈಶ್ವರಮಂಗಲದಲ್ಲಿ ಸಿಗುತ್ತೆ.
ಗಾಯ್ಸ್, ಇವಾಗ ತೆಗಿತಾ ಇದ್ದಾರೆ ಸಣ್ಣ.
ಬೆಂದಿದಾ?
ಇಲ್ಲ, ಇನ್ನೂ ಇರ್ಕೋಬೇಕು ಅಲ್ಲಮ್ಮ?
ಹಾ, ಇನ್ನು ನೀರು ಇದೆ, ಸಾಕು.
ಗೈಸ್, ನೋಡಿ ಗೈಸ್, ಕಲರ್ ಯಾವ ತರ ಬಂದಿದೆ. ಸ್ವಲ್ಪ ಲೈಟ್ ಆಗಿ ಆರೆಂಜ್ ಕಲರ್ ಬಂದಿದೆ ನೀರು.
ಮೆಣಸಿನ ಹುಡಿ.
ಪೂರ್ತಿ ಬೇಯಬೇಕು ಗಾಯ್ಸ್, ಇಲ್ಲಾಂದ್ರೆ ಇದು ಬೇಗ ಬೇಯಲ್ಲ. ಮೆಣಸಿನ ಹುಡಿನ ಈಗ ಹಾಕೋತಾ ಇದ್ದಾರೆ ಸ್ವಲ್ಪ ನೀರಿದ್ದಾಗ್ಲೇನೆ. ಗೈಸ್, ಪೂರ್ತಿ ಇವಾಗ ಮೆಣಸಿನ ಹುಡಿನ ಹಾಕೊಂಡಿದ್ದಾರೆ.
ಅದು ಗೊತ್ತಾಗುತ್ತಲ್ಲ ನೀವೇ ನೋಡಿದಾಗ ಸಾಕಾಗಿದೆ ಇಲ್ವಾ ಅಂತ. ಇನ್ನೂ ಹಾಕ್ಬೇಕಾ?
ಆಯ್ತಾ?
ಗೈಸ್, ಇದಕ್ಕೆ ರೈಸ್ ಹಾಕೊಂಡು ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ಒಂದು ಇದು ಗ್ರೇವಿ ತರ ಮಾಡ್ತಿದ್ದಾರೆ ಅಲ್ವಾ ಅಮ್ಮ? ರೈಸಿಗೆ ಗ್ರೇವಿ ತರ ಮಾಡ್ತಿದ್ದಾರೆ.
ಸಾಕಮ್ಮ?
ಚಪಾತಿಗೆ, ದೋಸೆಗೆ, ಪರೋಟ ಎಲ್ಲದಕ್ಕೂ ಸಖತ್ತಾಗಿರುತ್ತೆ. ನಿಮಗೆ ಇವಾಗ ಪರೋಟ ತಿನ್ಬೇಕು ಅನ್ಸ್ತಿದ್ಯಾ?
ಬೇಕು ನನಗೆ ಪರೋಟ.
ಎಷ್ಟಮ್ಮ?
ಎರಡು ಬೇಕು. ಚಿಕನ್ ಕರಿ ನೆಕ್ಸ್ಟ್ ಇದು ಗ್ರೇವಿ.
ಗೈಸ್, ಅರ್ಶಿನ ಹಾಕೊಂತ ಇದ್ದಾರೆ ನೋಡಿ. ಅರ್ಶಿನ ಹಾಕೊಂಡ್ರೆ ಸ್ವಲ್ಪ ಕಲರ್.
ಕಲರಿಗೆ ಮತ್ತು ಅದೇನಕ್ಕಮ್ಮ ಅರ್ಶಿನ ಏನಕ್ಕೆ ಹಾಕೋದು?
ಹೊಲಸು ಬರುತ್ತೆ ಅಲ್ವಾ?
ಹೊಲ್ಸ್ಗ ಅಂದ್ರೆ ಗಲೀಜ್ಗ?
ಅಲ್ಲ, ಇದು
ಸ್ಮೆಲ್ಲಿಗ.
ಫಿಶ್ ಅಲ್ವಾ ಇದು?
ಗೈಸ್, ಸ್ಮೆಲ್ ಬರಬಾರ್ದು ಅಂತ ಅರ್ಶಿನ ಹಾಕ್ತಾರಂತೆ. ಮತ್ತೆ ಸ್ವಲ್ಪ ಕಲರ್ ಇರುತ್ತೆ. ನಮ್ಮ ಸೈಡ್ ಹಂಗಂತಾರಮ್ಮ.
ಹೌದಾ?
ಕಲರಿಗೆ ಅರ್ಶಿನ ಹಾಕೋದು ಅಂತ.
ಇಲ್ಲಾಂದ್ರೆ ಸ್ಮೆಲ್ ಬರುತ್ತೆ ಅಲ್ವಾ?
ಗೈಸ್, ವೆಜ್ ಅವ್ರು ಬೇಜಾರು ಮಾಡ್ಕೊಂಬೇಡಿ, ಇದೆಲ್ಲ ನಾವು ತಿನ್ನಕ್ಕಾಗಲ್ಲ, ಅಯ್ಯೋ ಇವ್ರು ಈ ಥರ ಎಲ್ಲ ತಿಂತಿದ್ದಾರೆ ಅಂತ. ಇದು ನಾನ್ ವೆಜ್ ಅವರು ಮತ್ತೆ ಮಂಗಳೂರು ಸೈಡ್ ಅವರು ಎಲ್ಲರೂ ಕೂಡ ತಿಂದೇ ತಿಂತಾರೆ ಅಲ್ವಾ ಅಮ್ಮ ಧನ್ಯ?
ಆಯ್ತು.
ಕರಾವಳಿ ಸ್ಟೈಲ್ ಇದು.
ಹಾ, ಕರಾವಳಿ ಸೈಡ್ ಅವ್ರು ಎಲ್ಲರೂ ತಿಂತಾರೆ.
ಇದ್ರಲ್ಲಿ ಹಾಕೊಳ್ಳಿ.
ಇದು ಅವ್ರ ಕಡೆ ಸ್ಪೆಷಲ್ ಫಿಶ್ ಅಲ್ವಾ?
ಒಂದು ಸ್ಪೂನ್ ಫುಲ್ ಬ್ಲಾಗ್ ಪಡ್ತಾನೆ.
ಇದಕ್ಕೆ ತುಂಬಾ ಡಿಮ್ಯಾಂಡ್ ಇದೆ.
ಇದು ಧನಿಯಾ ಪುಡಿ ಮತ್ತು ಇನ್ನೊಂದೇನು ಜೀರಿಗೆ ಪುಡಿ.
ಜೀರಿಗೆ ಪುಡಿನ ಪುಡಿ ಮಾಡ್ಕೊಂಡಿದ್ದೀರಲ್ವಾ, ಅದನ್ನ ಹಾಕೋತಿದ್ದಾರೆ.
ಹಾ, ಇದು ಹಾಕಿದ್ದೀವಿ.
ಎಷ್ಟು ಸ್ಪೂನ್ ಅದು
ಧನ್ಯ ಎಲ್ಲಿದ್ದಾಳೆ?
ಇದೊಂದು 2 ಸ್ಪೂನು, 2-3 ಸ್ಪೂನ್ ಬೇಕಲ್ಲಮ್ಮ?
ಜೀರಿ ಎಲ್ಲಿದ್ದಾಳೆ? ಹಾ, ಬೇಕು ಬೇಕು.
ಗೈಸ್? ಒಂದು 3, 2.5 ಸ್ಪೂನ್ ಹಾಕೊಂಡಿದ್ದಾರೆ.
2.5 ಹಾಕ್ದೆ, 3 ಹಾಕೋಣ
ಮೂರಾಯ್ತಾ? 3 ಸ್ಪೂನ್ ಹಾಕಿದ್ದಾರೆ
ನೋಡೋಣ, ಮಿಕ್ಸ್ ಮಾಡಿ ನೋಡೋಣ, ಬೇಕಾದ್ರೆ ಇನ್ನು ಹಾಕೋಣ.
ಗೈಸ್. ಆಗ್ಲೇ ಸಕ್ಕದಾಗಿ ಆಗ್ತಿದೆ ನೋಡಿ ಗ್ರೇವಿ.
ಪರಿಮಳ ಹೆಂಗಿದೆ? ಸ್ಮೆಲ್ ಹೌದಾ?
ಪರಿಮಳ ಸೂಪರ್. ನೀವ್ ಹೇಳಿ ಸ್ಮೆಲ್ ಹೆಂಗಿದೆ ನೋಡಿ.
ಪರಿಮಳ ಅಂತ ಹೇಳಿದಾಗ ಎಲ್ಲಿ ಬಂದು ಸಕ್ಕತ್ತಾಗಿದೆ.
ಚೆನ್ನಾಯ್ತಾ? ನೀವು ನೋಡಿ ಸ್ಮೆಲ್ ಹೆಂಗಿದೆ.
ನನಗೆ ಆವಾಗಲೇ ಸ್ಮೆಲ್ ಬರ್ತಾನೆ ಇದೆ, ಒಂದ್ಸಲ ತಿಂದು ನೋಡಿದೆ.
ನಿಮಗೆ ಕೋಲ್ಡ್ ಆಗಿದೆ ಅಂತ ಸುಳ್ಳು ಹೇಳಿದ್ದಂಗಂದ್ರೆ ಸ್ಮೆಲ್ ಬರಲ್ವಲ್ಲ?
ಇಲ್ಲ, ಯಾಕೆ?
ಅಮ್ಮ ಇನ್ನು ಸ್ವಲ್ಪ ಹಾಕ್ಲಾ?
ಫಿಶ್ ಅಲ್ಲೆಲ್ಲ ಸ್ಮೆಲ್ ಬರುತ್ತೆ.
ಇದ್ರಲ್ಲಿ ಹಾಕಿದಷ್ಟು ಒಳ್ಳೇದಿರುತ್ತೆ ಅಲ್ವಾ?
ಹೌದಾ?
ಅವಳಲ್ಲಿ ಸ್ಮೆಲ್ ಹೊಡಿಲಿಕ್ಕೆ ಹೇಳ್ಬೇಡ.
ಇದು ಮತ್ತೆ ಹಾಕಿದ್ರಾ
ಇದು ಅದೇನ್ ಗೊತ್ತಾ, ಹಾಕಿದಷ್ಟು ಒಳ್ಳೇದೇ
ಮೂಗಿನಿಂದ ಬಿಡು.
ಧನಿಯಾ ಪೌಡ್ರಾ?
ಅತ್ತಮ್ಮ.
ಹಾ,
ಹೌದು
ನನ್ನ
ಗೈಸ್, ಇದು ಹುಣಸೆ ಹುಳಿನ ನೀರು ಹಾಕಿ ಹಿಂಗೆ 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 ಅದಕ್ಕೇನು ಕಿವಿಚಿದ್ದು ನೋಡಿ, ಅದರ ನೀರಿದು.
ಕಿವಿಚಿದ್ದು.
ಆದ್ರೆ ಹಿಂಡ್ಕೊಂಡಿದ್ದು.
ಹ್ಮ್
ಗೈಸ್, ಹುಣಸೆ ಹಣ್ಣಿನ ರಸನ ಸ್ವಲ್ಪ ತಗೊಂಡಿದ್ದಾರೆ.
ಇದು ಫುಲ್ ಹಾಕ್ಬೇಕಾ?
ಸ್ವಲ್ಪ ಸ್ವಲ್ಪ ಎಷ್ಟು
ಸ್ವಲ್ಪ ಸಾಕಾ?
ಸ್ವಲ್ಪ ಎಷ್ಟಾಕ್ಬೇಕು ಗಾಯ್ಸ್? ಫೈನಲಿ ರೆಡಿ ಆಯ್ತು. ಅಮ್ಮ ಸ್ವಲ್ಪ ಹಂಗೆ ಬೇಯ್ಬೇಕಾ ಇನ್ನ?
ಹಾ, ಸ್ವಲ್ಪ ಬೇಕು.
ಗೈಸ್ ಇವಾಗ ಎಲ್ಲ ಹಾಕಿದ್ದಾರೆ ಅಷ್ಟೇ. ಇಷ್ಟೇ ಅಲ್ವಾ ಅಮ್ಮ ಹಾಕೋದು?
ಪುಡಿ ಇಷ್ಟೇ
ಬೇಕಾದ್ರೆ ನೀವು ಲಾಸ್ಟಿಗೆ ಕೊಬ್ಬರಿನ ಉದುರಿಸ್ಕೋಬೋದು ಅಲ್ವಾ ಅಮ್ಮ?
ಹಾ ಹಾ, ಫ್ರೈ ಮಾಡಿಕೊಂಡು
ಕಾಯಿ ತುರಿನ ಉದುರಿಸ್ಕೊಂಡ್ರೆ ಸಖತ್ತಾಗಿರುತ್ತೆ.
ನೋಡಿ ಯಾವ ಥರ ಬಂತು.
ನಮ್ಮ ಸ್ಟೈಲಲ್ಲಿ ಸ್ವಲ್ಪ ಕೊತ್ತಂಬರಿನ ಹಾಕ್ತಾರೆ ಲಾಸ್ಟಿಗೆ. ಇವ್ರ ಸೈಡಲ್ಲಿ ಇದಾಕ್ತಾರೆ ಕಾಯಿ, ತೆಂಗಿನಕಾಯಿ ತುರಿನ ಹಾಕ್ತಾರೆ.
ಅಮ್ಮ ತುಪ್ಪ ಇಲ್ಲ.
ಗೈಸ್ ನೋಡಿ ಗೈಸ್, ಇವಾಗ ಫೈನಲಿಗೆ ಅಮ್ಮ ಟೇಸ್ಟ್ ನೋಡ್ತಾರೆ. ಅಮ್ಮ ಪರ್ಫೆಕ್ಟ್ ಆಗಿ ಮಾಡಿದಿರ ಸಣ್ಣ ನೋಡಿ ಅಮ್ಮ.
ನೋಡ್ತೇನೆ.
ಮಸಾಲೆ ಟೇಸ್ಟ್ ಮಾಡ್ತಿದ್ದಾರೆ ಗೈಸ್, ಹೆಂಗಿದೆ ಅಂತ.
ಸಖತ್ತಾಗಿದೆ.
ಪರ್ಫೆಕ್ಟ್ ಆಗಿದ್ಯಾ?
ಹೌದಾ?
ನೀವು ಮಾಡೋ ತರಾನೇ ಇದೆಯಾ ಗೈಸ್?
ಸೂಪರಾ? ಕರೆಕ್ಟ್ ಆಗಿದೆ.
ಕರೆಕ್ಟಾಗಿ ಮಾಡಿದಾರಂತೆ. ನನ್ನ ಬಾಯಲ್ಲೂ ನೀರು ಬರ್ತಿದೆ, ಬನ್ನಿ ನಾನು ತಿನ್ಬೇಕು.
ಬನ್ನಿ.
ತಗೊಳ್ಳಿ, ಇಟ್ಕೊಳ್ಳಿ.
ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್, ನನ್ನ ತಂಗಿ ಕುಕ್ಕಿಂಗ್ ಸ್ಟಾರ್.
<laughs> ತಗೊಳ್ಳಿ ಗೈಸ್.
ಅಲ್ಲಿ ಡ್ಯಾನ್ಸ್ ಮಾಡ್ತಾರೆ
ಸೀರೀಸ್ ಗೈಸ್, ನಾನು ಟೇಸ್ಟ್ ಮಾಡೋದು ನೋಡ್ಬಿಡ್ತೀನಿ. ಧನಿಯಾ ಇಟ್ಕೊಳ್ಳಿ ಹೆಂಗೆ.
ಹಾ ನೋಡಿ, ಸ್ವಲ್ಪ ಜಾಸ್ತಿ ಹಾಕು.
ಅದು ತಿನ್ನಂಗಿಲ್ವಾ ಈಗ್ಲೇ?
ಜಾಸ್ತಿ. ಇದನ್ನ ಹಾಕ್ಲಾ?
ಪೀಸ್ ತಿಂತೀನಿ ನಾನು,
ತಿಂತೀರ?
ಅದು ಬಿಸಿ ಬರುತ್ತಲ್ವ?
ಪರವಾಗಿಲ್ಲ ಬಿಡಿ, ನಾನು ಬಿಸಿ ತಿಂತೀನಿ, ಟೇಸ್ಟ್ ಎಲ್ಲ ಮಾಡ್ತೀನಿ, ಅದರೆಲ್ಲ ಏನಿಲ್ಲ ಬಿಡಿ ಬಿಡಿ ಸಾಕು. ಗೈಸ್ ಹಾಕಿದ್ದಾರೆ ನೋಡೋಣ ಟೇಸ್ಟ್.
ಹೆಂಗಿದೆ?
ಸಕ್ಕದಾಗಿದೆ,
ಹೌದಾ?
ಸಣ್ಣ ಟೇಸ್ಟ್ ಮಾಡ್ಲಿ.
ಸ್ಪೈಸಿ ಆಗಿದೆ, ಸೂಪರ್ ಸಣ್ಣ. ಎಸ್ ಗೈಸ್, ಸಖತ್ತಾಗಿದೆ.
ಖುಷಿ.
ಸಣ್ಣ ಕೂಡ ಟೇಸ್ಟ್ ಮಾಡ್ಲಿ.
ನಿಮ್ಮ ಮನೆಯಲ್ಲೂ ಒಂದ್ಸಲಿ ಟ್ರೈ ಮಾಡಿ.
ನಾನೇ ನೋಡ್ತೀನಿ.
ನಾವು ಪರೋಟ ತಗೊಂಬರೋಣ ಗೈಸ್. ಪರೋಟ ತಗೊಂಡ್ ಬಂದು ಇದ್ರಲ್ಲಿ ತಿಂತೀವಿ. ಅಂದ್ರೆ ರೆಡಿಮೇಡ್ ಪರೋಟ ಬರುತ್ತಲ್ಲ, ಸೊ ಅದನ್ನೇ ತಗೊಂಬಂದು ಮನೇಲಿ ಪ್ರಿಪೇರ್ ಮಾಡ್ಕೊಂಡು ನೀವು ತಿನ್ಬೋದು. ಸಖತ್ತಾಗಿದೆ,
ಎಲ್ಲ ಎಲ್ಲ ಉಪ್ಪು, ಖಾರ, ಹುಳಿ ಎಲ್ಲ ಸರಿ.
ನನ್ ಬಾಯಿ
ಎಲ್ಲ ಪರ್ಫೆಕ್ಟ್ ಆಗಿದೆ. ನೀವು ಒಂದ್ಸಲಿ ಟ್ರೈ ಮಾಡಿ ಮನೇಲಿ, ನಿಮ್ಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನಾನ್ ವೆಜ್ ಲವರ್ಸಿಗೆ ಮಾತ್ರ ಹೇಳ್ತಾ ಇರೋದು, ವೆಜ್ ಲವರ್ಸಿಗೆಲ್ಲ. ನಾನ್ ವೆಜ್ ಲವರ್ ಪಕ್ಕ ಇಷ್ಟಪಡ್ತೀರಾ.
ಹೌದು, ಹಾಕ್ಬೇಕಾ?
ಅಂದ್ರೆ ನಂಗೆ ಸ್ಮೆಲ್ ಗೊತ್ತಾಗ್ಲಿಲ್ಲ ಅಷ್ಟೊಂದು.
ಗೈಸ್, ಇವಾಗ ಧನ್ಯ ಟೇಸ್ಟ್ ನೋಡ್ತಿದ್ದಾರೆ,
ಪೀಸ್ ಹಾಕ್ಲಾ?
ಬೇಡ. ಏ, ಈ ಕೈ ಇವಳು ಲೆಫ್ಟ್ ಹ್ಯಾಂಡ್ ತಗೊಳ್ತಿದ್ದಾಳೆ.
ನೋಡೋಣ. ಅವರು ಕರೆಕ್ಟಾಗಿ ಹೇಳ್ಬೇಕು ಧನ್ಯ, ಸುಮ್ ಸುಮ್ನೆ ಹೇಳ್ಬಾರ್ದು.
ಆ
ನಿಮ್ನ ಎಷ್ಟೊಂದ್ ಜನ ನಂಬಿದ್ದಾರೆ, ನೀವು ಕರೆಕ್ಟಾಗಿ ಹೇಳ್ತೀರಾ ಅಂತ.
ನಿಜ ಸತ್ಯ ಹೇಳ್ತೀನಿ, ಸೂಪರ್ ಆಗಿದೆ. ನಾನು ಇವಾಗಲೇ ಪ್ಲೇಟ್ ತಗೊಳ್ತೀನಿ, ಹಾಕೊಳ್ತೀನಿ.
ಗೈಸ್, ನಾನು ಫಸ್ಟ್ ಟೈಮು ಟ್ರೈ ಮಾಡಿದ್ದು ಇದನ್ನ, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಅಲ್ಲ ಅಮ್ಮ?
ಅಷ್ಟು ಬೇಡ, ಅಷ್ಟು ಬೇಡ, ಸಾಕು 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 ಸಾಕು.
ಹಾ. ಅಕ್ಕ ಟೇಸ್ಟ್ ನೋಡ್ಲಿಕ್ಕೆ ತಗೊಳ್ತಾ ಇರ್ತಿದ್ದಲ್ಲ.
ಅಮ್ಮನಿಗೂ ಫುಲ್ ಖುಷಿ ಆಯ್ತು.
ಇಲ್ಲ ಅಂದ್ರೆ ಉಪ್ಪು ಖಾರ ಅಷ್ಟಕ್ಕೆ ಇದಾಗೋದಿಲ್ಲಲ್ಲ.
ಹಾ.
ಕರೆಕ್ಟ್ ಆಗಿ ಹಾಕಿದಾಳೆ, ಒಂದೇ ಇದರಲ್ಲಿ ಲೆವೆಲ್ಗೆ ಹಾಕಿದಾಳೆ.
ಮನೆಯಲ್ಲಿ ಅವಳು ಕುಕ್ಕಿಂಗೇ ಮಾಡಲ್ಲ, ಮನೆಯಲ್ಲಿ ಕುಕ್ಕಿಂಗೇ ಮಾಡಲ್ಲ. ಇದು ಫಸ್ಟ್ ಟೈಮ್ ಅಂತಲ್ಲ, ಸೆಕೆಂಡ್ ಟೈಮಾ?
ಎಷ್ಟು ಹೊಗಳ್ತಿದ್ದೀರಾ?
ನಾನು ನಿಜ ಹೇಳ್ತಿರೋದು, ಸುಳ್ಳಲ್ಲ ಅದಕ್ಕೆ.
ಹೌದು.
ಗಾಯ್ಸ್, ನಾನಂತೂ ಕರಾವಳಿ ಟೇಸ್ಟ್ಗಳನ್ನ ಟ್ರೈ ಮಾಡಿರಲಿಲ್ಲ ಜಾಸ್ತಿ. ಇವ್ರ ಮನೆಗೆ ಬಂದ್ಮೇಲಂತೂ ತುಂಬಾ ಟ್ರೈ ಮಾಡಿದ್ದೀನಿ. ಸಖತ್ತಾಗಿ ಮಾಡ್ತಾರೆ ಮಾತ್ರ, ಕುಕ್ಕಿಂಗ್ ಮಾತ್ರ ಸಖತ್ತಾಗಿತ್ತು. ನನಗಂತೂ ಮುಂಚೆನೇ ಫಿಶ್ ಅಂದರೆ ತುಂಬ ಇಷ್ಟ. ಫಿಶಲ್ಲಿ ವೆರೈಟೀಸು ನಾನು ಇಲ್ಲಿಗೆ ಬಂದಮೇಲೆ ಟ್ರೈ ಮಾಡಿದ್ದು. ತುಂಬಾ ಸಖತ್ತಾಗಿ ಮಾಡಿದ್ದಾರೆ. ಸನು, thanks, ಸಖತ್ತಾಗಿ ಮಾಡಿದ್ದೀರಾ.
Thank you ಏನಕ್ಕೆ.
ಮಾಡಿದ್ರಲ್ಲ ಕುಕ್ಕಿಂಗ್ ಕಷ್ಟಪಟ್ಟು, ಅದಕ್ಕೆ. ಗೈಸ್, ಚೆನ್ನಾಗಿ ಮಾಡಿದ್ದಾರೆ, ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿಮ್ಗೆ ಹೇಳ್ತಿದ್ದೀನಿ ಅಂತಂದರೆ, ಬ್ಯಾಂಗ್ಳೂರಲ್ಲಿರೋರು, ಬೇರೆ ಬೇರೆ ಊರಲ್ಲಿರೋರಿಗೆಲ್ಲ ಫಿಶ್ ಲ್ಯಾಂಡ್ ಅಂತ ಇರುತ್ತೆ. ಫಿಶ್ ಲ್ಯಾಂಡಲ್ಲಿ ಎಲ್ಲ ಥರದ ಫಿಶು ಕೂಡ ಸಿಗುತ್ತೆ. ಅಲ್ಲಿ ಬೋಂಡಾಸ್ ಕೂಡ ಇರುತ್ತೆ. ಹೋಗಿ ಟ್ರೈ ಮಾಡಿ, ನೀವು ಪರ್ಚೇಸ್ ಮಾಡಿ, ಮನೇಲಿ ಬಂದು ಒಂದ್ಸಲಿ ತಿಂದು ನೋಡಿ ಟೇಸ್ಟು ಯಾವ ಥರ ಇದೆ ಅಂತ ನೀವೇ ಹೇಳ್ತೀರಾ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೀವು ಟ್ರೈ ಮಾಡೋದನ್ನಂತೂ ಇನ್ನೂ ಮರಿಬೇಡಿ. ಬಾಯ್ ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.